ಅವರಿಂದ ಈ ಕಡೆ ಬಂದಿದ್ದಾರೆ. ಹಾಗೆ ಕಾರ್ಯಾಧ್ಯಕ್ಷರಾಗಿ ಮಂಗಳೂರಿನ ಹಿರಿಯ ವಕೀಲರಾದ ದಾಮೋದರಣ್ಣ ಇದ್ದಾರೆ, ಹಾಗೆ ಶಿವರಾಮ ಮಣಿಯಣ್ಣ ಇದ್ದಾರೆ, ಹಾಗೆ ರಾಘವ ಇದ್ದಾರೆ. ಆದರೂ ನೂರಾರು ಕ್ಷೇತ್ರಗಳನ್ನು ಕಟ್ಟಿಸಿದಂಥ ಮಾರ್ಗದರ್ಶಕರಾದ ವಸಂತ ಪೈ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಇದೆಲ್ಲ ನಮ್ಮ ಶಕ್ತಿ.
ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತು ನಾವು ಕಾವೇರಿ ಅಮ್ಮ ಮಿಂಚಿಪದವು ಕಾವೇರಿ ತೀರ್ಥದ ಪಕ್ಕದಲ್ಲಿ ನಿಂತಿದ್ದೇವೆ. ಈಗ ನಮಗೆ ನಮ್ಮ ಮನದೊಳಗೆ ಆಗುವುದು ಹೇಗೆ ಅಂತೇಳಿ ತಲಕಾವೇರಿ ನಿಂತಾಗೇ ನಮಗೆ ಕಾಣ್ತದೆ. ತಲಕಾವೇರಿ ಬೇರೆ ಅಲ್ಲ, ಮಿಂಚಿಪದವು ಈ ಕಾವೇರಿ ಅಮ್ಮನ ಸ್ಥಾನ ಬೇರೆ ಅಲ್ಲ. ನನಗೆ ಹೀಗೆ ತೋರುದು. ಹಿಂದೆ ನಮಗೆಲ್ಲ ಅರಣ್ಯ ಪ್ರದೇಶ, ದೊಡ್ಡ ದೊಡ್ಡ ಭಾಗಮಂಡಲೆಲ್ಲ ಅರಣ್ಯ ಪ್ರದೇಶ ಆಗಿ ಇರುವಾಗ ನಮಗೆ ಅಲ್ಲಿಗೆ ಹೋಗ್ಲಿಕ್ಕಿಲ್ಲ, ಇಲ್ಲಿಯೇ ಸ್ವಾಮಿ ಅಂತ ಹೇಳುವ ಒಂದು ಪದ್ಧತಿಗೆ ಬೇಕಾಗಿ ಅಲ್ಲಿದೇ ಒಂದು ಮೂಲ ಇದು ಅಂತ ಹೇಳುವುದಕ್ಕೆ ನನಗೆ ಒಂದು ಸಣ್ಣ ಒಂದು ನೋಡಿ, ಭಾಗಮಂಡಲದ ಭಗಂಡೇಶ್ವರ ತಲೆಯಲ್ಲಿ ತಲೆ ಕಾವೇರಿ. ಇಲ್ಲಿ ಹಾಗೆಲ್ಲ, ಇಲ್ಲಿ ಮಹಾಲಿಂಗೇಶ್ವರ ಮೇಲೆ ತಲೆ ಕಾವೇರಿ, ಇಲ್ಲಿ ಕೆಳಗೆ, ಇಲ್ಲಿಂದ ತೀರ್ಥ ಅಲ್ಲಿಗೆ ಹೋಗಬೇಕು. ಹಾಗಾದರೆ ಈ ತೀರ್ಥಕ್ಕೆ ಎಷ್ಟು ಪ್ರಾಧಾನ್ಯ ಉಂಟು ಅಂದ್ರೆ ಈಗಾಗಲೇ ನಮಗೆ ಈಗ ಗೊತ್ತಾಯಿತು. ಅದ್ಭುತ ಪವಿತ್ರ ಸ್ಥಳ ಇದು. ಇದನ್ನೆಲ್ಲ ನಾವು ಈ ಜೋಪಾನ ಮಾಡಿ ಇದನ್ನು ಇನ್ನಷ್ಟು ಇನ್ನಷ್ಟು ಯಾತ್ರಾರ್ಥಿಗಳಿಗೆ ಇಲ್ಲಿ ಬಂದ ಆ ಪುಣ್ಯದಾಯಕ ಕೆಲಸವನ್ನು, ಆ ಕಾರ್ಯವನ್ನು ಈ ಜನ್ಮದಲ್ಲಿ ಮಾಡುವ ರೀತಿಯಲ್ಲಿ ನಾವೆಲ್ಲರೂ ಕೂಡಷ್ಟು ಇದರ ಜೀರ್ಣೋದ್ಧಾರ, ಇದರ ಪ್ರತಿಷ್ಠೆ, ಕಾವೇರಮ್ಮನ ಪ್ರತಿಷ್ಠೆ ಇಲ್ಲಿ, ಆ ಗರ್ಭಗುಡಿ ಇದೆಲ್ಲ ಆಗಬೇಕಂತೇಳಿ ನಮಗೆ ಆದಷ್ಟು ಕಾಣುವ ಭಾಗ್ಯ. ನಾವೀಗ ನಾಳೆ ಇದ್ದೇವೆ, ದೇವರ ಕೆಲಸ ನಾಳೆ ನಾಳ್ದು ಎಣಿಕೆ ಮಾಡುವುದಲ್ಲ, ಎಷ್ಟು ಸಾಧ್ಯ ಆದಷ್ಟು ಬೇಗನೆ ಆಗಬೇಕು. ಆ ಕೆಲಸ ನಾವು ಮಾಡೋಣ, ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೆ ವಂದನೆಗಳು.
ಇವತ್ತು ಬಹಳ ಒಂದು ವಿಶೇಷ ದಿನ. ಇವತ್ತು ಮಿಂಚಿಪದವು ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರ ಹಾಗೂ ತೀರ್ಥೋದ್ಭವವಾಗುವಂಥ ಕಾವೇರಿ ಅಮ್ಮನ ಈ ಪರಿಸರದಲ್ಲಿ ನಾವು ಒಂದು ಜೀರ್ಣೋದ್ಧಾರ ಮಾಡುವಂಥ ಒಂದು ಸಂಕಲ್ಪ ಮಾಡಿ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ತೀರ್ಥಂಗಳವರ ಉಪಸ್ಥಿತಿಯಲ್ಲಿ, ತಂತ್ರಿಗಳಾದ ರವೀಶ್ ಕುಂಟಾರ್ ಅವರ ಉಪಸ್ಥಿತಿಯಲ್ಲಿ ಹಾಗೂ ಸಾವಿರಾರು ಭಕ್ತರ ಅವರ ಸಮಕ್ಷಮದಲ್ಲಿ ನಾವೊಂದು ಸಂಕಲ್ಪ ಮಾಡಿದ್ದೇವೆ. ಇಂಥ ಭವ್ಯವಾದ ಪುರಾತನ ವೈಭವ ಇರುವಂಥ ಈ ಕ್ಷೇತ್ರವನ್ನು ನಾವೆಲ್ಲರೂ ಸೇರಿಕೊಂಡು ಇದನ್ನು ಅತಿ ಶೀಘ್ರದಲ್ಲಿ, ಅಂತ ಹೇಳಿದರೆ ಒಂದು ವರ್ಷದ ಒಳಗೆ ಈ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡಿ ಇದನ್ನು ಗತಕಾಲದ ವೈಭವಕ್ಕೆ ಮರಳಿಸುವಂಥ ಒಂದು ಒಂದು ವಿಶೇಷ ಒಂದು ಸಂಕಲ್ಪಕ್ಕೆ ನಾವೆಲ್ಲ ಇವತ್ತು ಬಹಳ ಸಂತೋಷದಲ್ಲಿದ್ದೇವೆ. ಹಾಗಿರುವಾಗ ಇಲ್ಲಿ ಬಹಳಷ್ಟು ಒಂದು ದೊಡ್ಡ ಗೋಶಾಲೆ ಇತ್ತು ಅಂತ ನಾನು ಹೇಳುವುದಕ್ಕೆ ಹೇಳಿದೆ. ಇಲ್ಲಿಯ ಸ್ಥಳೀಯ ಊರ ತಳಿಗಳನ್ನು ಅದನ್ನು ಸಂರಕ್ಷಣೆ ಮಾಡುವಂಥ ವಿಶೇಷ ಶ್ರೀಕೃಷ್ಣನ ಸೇವೆ ಈ ಭಾಗದ ಜನರು ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಅವರ ಮನೆಯಲ್ಲಿರುವಂಥ ಒಂದು ಗೋವನ್ನು ಈ ಗೋಶಾಲೆಗೆ ಅವರು ಅರ್ಪಿಸ್ತಾ ಇದ್ರು. ಆ ಗೋಶಾಲೆಯನ್ನು ಕೂಡ ನಾವು ಪುನರ್ ನಿರ್ಮಾಣ ಮಾಡಿ ಅಲ್ಲಿ ಗೋಶಾಲೆಗಳು, ಗೋ ಸಂದಣಿಯನ್ನು, ಗೋ ಸಂಖ್ಯೆಯನ್ನು ಹೆಚ್ಚಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಹಾಗೆ ನಮಗೆ ಈ ಕ್ಷೇತ್ರದ ಆಡಳಿತ ಮುಖ್ಯಸ್ಥರಾದ ಕಕ್ಕಿಲಾಯ ಕುಟುಂಬಸ್ಥರು ನಮ್ಮನ್ನು ಬಹಳಷ್ಟು ನಮ್ಮೊಂದಿಗೆ ಸಹಕರಿಸಿ ಈ ಕ್ಷೇತ್ರವನ್ನು ಊರವರ ಅವರ ನೇತೃತ್ವದಲ್ಲಿ ಇದನ್ನು ಮುಂದುವರಿಸಬೇಕು, ನಮ್ಮ ಎಲ್ಲ ಸಹಕಾರ ಇದೆ, ಇದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಮುಂದೆ ಕೊಂಡೋಗಬೇಕು. ಹಾಗೂ ಈಗಿನ ಸಮಿತಿಯ ಮೇಲೆ ಅವರು ಪೂರ್ಣ ವಿಶ್ವಾಸಗೊಂಡು ಈ ಕ್ಷೇತ್ರದ ಈಗ ಕಾವೇರಮ್ಮನ ಈ ಭಾಗ ಸಾಮಾನ್ಯ 75% ಅದರ ಕೆಲಸ ಪೂರ್ಣ ಪೂರ್ಣಗೊಂಡಿದೆ. ಈಗ ಒಂದು ಕಾವೇರಿ ಅಮ್ಮನ ಒಂದು ಗುಡಿಯನ್ನು ನಿರ್ಮಾಣ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಾವು ತೀರ್ಥೋದ್ಭವಕ್ಕೆ ಈ ಪುಣ್ಯ ತೀರ್ಥಕ್ಕೆ ಬೇಕಾಗಿ ದೂರ ದೂರ ಅಲೆದಾಡುವ ಅಥವಾ ಸಾಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ತುಲಾ ಸಂಕ್ರಮಣಕ್ಕೆ ನಡೆಯುವಂಥ ತೀರ್ಥೋದ್ಭವಕ್ಕೆ ನಾವೆಲ್ಲರೂ ಸಾಕ್ಷಿಗಳಾಗಿ ಈ ಕ್ಷೇತ್ರವನ್ನು ನಾವು ಬೆಳಗಿಸೋಣ ಅಂತ ಹೇಳಿ ನಾನು ಹೇಳ್ತೇನೆ.
ನಾವು ಈಗ ಮಿಂಚಿಪದವು ಶ್ರೀ ಕಾವೇರಮ್ಮ ಮಹಾಲಿಂಗೇಶ್ವರ ಕ್ಷೇತ್ರ ಸನ್ನಿಧಿಯಲ್ಲಿದ್ದೇವೆ. ಇದು ಕಾವೇರಮ್ಮನ ಪುಷ್ಕರಣಿ.
ಇದನ್ನು ಪರಶುರಾಮ ಸೃಷ್ಟಿಸಿದ ಅಂತ ಐತಿಹ್ಯ. ಇಲ್ಲಿ ಮುಚುಕುಂದ ಸ್ವಾಮಿ ಮುನಿಗಳು ಧ್ಯಾನ ಮಾಡಿದ, ತಪಸ್ಸು ಮಾಡಿದ ಪುಣ್ಯಭೂಮಿ. ಆದ್ದರಿಂದ ಇಲ್ಲಿಗೆ ಮಿಂಚಿಪದವು ಎಂಬ ಹೆಸರು ಬಂತು. ತುಲಾ ಸಂಕ್ರಮಣದ ಅಂದು ಇಲ್ಲಿ ಪವಿತ್ರ ತೀರ್ಥ ತಲಕಾವೇರಿಯಲ್ಲಿ ಹೇಗೆ ತೀರ್ಥೋದ್ಭವ ಆಗ್ತದೋ ಹಾಗೆ ಇಲ್ಲಿ ತೀರ್ಥೋದ್ಭವ ಆಗ್ತದೆ. ಹಾಗೆ ಅದು ಒಂದು ತಿಂಗಳ ಕಾಲ ಇಲ್ಲಿ ಪರ್ಯಂತ ತೀರ್ಥೋದ್ಭವ ಇರ್ತದೆ. ಹಾಗೆ ವಿಷುದಿನ ಅಂದರೆ ಸೌರಮಾನ ಯುಗಾದಿಯಂದು ಸಹ ಇಲ್ಲಿ ತೀರ್ಥೋದ್ಭವ ಆಗ್ತದೆ. ಆ ದಿವಸದಂದು ಭಕ್ತರು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡಿದ ಮೇಲೆ ದೇವರ ಪೂಜೆಗೆ, ದೇವರ ದರ್ಶನ ಮಾಡ್ತಾರೆ. ಈ ಪವಿತ್ರ ನೀರಿನಿಂದಲೇ ಶ್ರೀ ಜಗದೀಶ್ವರನಿಗೆ ಅಭಿಷೇಕ ಹಾಗೂ ನೈವೇದ್ಯ ನಡೆಯುತ್ತದೆ. ಈ ನೀರಲ್ಲಿ ಸ್ನಾನ ಮಾಡಿದವರಿಗೆ ಎಲ್ಲರಿಗೂ, ಹೆಚ್ಚಿನವರಿಗೆ ಕೆಲವು ದೃಷ್ಟಾಂತಗಳೇ ಇದೆ, ಚರ್ಮರೋಗ ನಿವಾರಣೆಯಾಗಿದೆ ಅಂತ. ಅಂತಹ ಪವಿತ್ರ ಸ್ಥಳದಲ್ಲಿ ನಾವಿದ್ದೇವೆ. ಇನ್ನು ಮುಂದೆ ಇಲ್ಲಿಯ ಜೀರ್ಣೋದ್ಧಾರ ಕಾರ್ಯಕ್ರಮದ ಬಗ್ಗೆ ನಾವು ಮುನ್ನಡೆ ಇಟ್ಟಿದ್ದೇವೆ. ಎಲ್ಲ ಭಗವದ್ಭಕ್ತರು ನಮಗೆ ಸಹಾಯ ಮಾಡಬೇಕು ಅಂತ ಈ ಮೂಲಕ ಕಳಕಳಿಯ ವಿನಂತಿ. ಹಾಗೆ ಇಲ್ಲಿ ಭಾಗಮಂಡಲದಂತೆ ಇಲ್ಲಿ ಶ್ರಾದ್ದ ಕರ್ಮಗಳು ಅಂದರೆ ಪಿಂಡ ಪ್ರದಾನಾದಿ ಅಪರ ಕರ್ಮಗಳನ್ನು ಸಹ ಮಾಡಿ ಇಲ್ಲಿ ದೇವರಿಗೆ ಇಲ್ಲಿ ಸಮರ್ಪಣೆ ಮಾಡಿ ಆ ಮೋಕ್ಷಕ್ಕೆ ಇಲ್ಲಿ ಕೈಯೊಡ್ಡುತ್ತಾರೆ ಭಕ್ತಾದಿಗಳು ಸಾವಿರಾರು. ಈಗ ಕೆಲವು ವರ್ಷದಿಂದ ಉತ್ತರ ಇದು ಕೇರಳದ ದಕ್ಷಿಣ ತುತ್ತ ತುದಿಯಿಂದಲೂ ಭಗವದ್ಭಕ್ತರು ಬಂದು ಇಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡ್ತಾ ಇದ್ದಾರೆ.